ಪುರಾತನ ದೇವಾಲಯಗಳ ಸ್ವಚ್ಚತಾ ಸಮಿತಿಯಿಂದ ಸ್ವಚ್ಚತಾ ಕಾರ್ಯ. ಪುರಾತನ ಕಲ್ಯಾಣಿ ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದ ಸ್ವಯಂ ಸೇವಕರು. ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಸಮೀಪದ ಕಾಶಿ ವಿಶ್ವನಾಥ ದೇವಾಲಯದ ಕಲ್ಯಾಣಿ ಸ್ವಚ್ಛತಾ ಕಾರ್ಯ ಆರಂಭಿಸಲಾಗಿದ್ದು, ಬೆಳಗ್ಗೆಯಿಂದ ಸ್ವಯಂ ಪ್ರೇರಿತರಾಗಿ ದೇವಾಲಯದ ಭಕ್ತರು, ಶಾಲಾ ಮಕ್ಕಳು ಸೇರಿ ಕಲ್ಯಾಣಿ ಸ್ವಚ್ಛತೆ ಮಾಡುತ್ತಿದ್ದಾರೆ. ನೂರಕ್ಕೂ ಹೆಚ್ಚು ಸ್ವಯಂ ಸೇವಕರಿಂದ ಕಲ್ಯಾಣಿ ಸ್ವಚ್ಛತಾ ಕಾರ್ಯ ನಡೆದಿದೆ. ಕಲ್ಯಾಣಿಗಳ ಸ್ವಚ್ಛತೆಯಿಂದ ಮಳೆ ನೀರು ನಿಂತು ಅಂತರ್ಜಲ ಅಭಿವೃದ್ಧಿಯಾಗುವ ಉದ್ದೇಶದಿಂದ ಸ್ವಚ್ಛತೆ ಮಾಡುತ್ತಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಕಾಶಿ ವಿಶ್ವನಾಥ ದೇವಾಲಯದ ಕಲ್ಯಾಣಿ ಸ್ವಚ್ಛತಾ ಕಾರ್ಯ ಭರದಿಂದ ಸಾಗಿದೆ.
ಧರ್ಮ ಪ್ರಚಾರಕ್ ಶ್ರೀರಾಮ್ ಸೇನೆ ಕರ್ನಾಟಕ ಶ್ರೀನಿವಾಸ್ ಗುರೂಜಿ ಅಂತ ಹೇಳಿ. ಇವತ್ತು ನಾವು ದೊಡ್ಡಬಳ್ಳಾಪುರದಲ್ಲಿ ಹಿಂದೂಗಳಿಂದ ಹಿಂದೂಗಳಿಗಾಗಿ ಹಿಂದೂಗಳಿಗೋಸ್ಕರ ದೊಡ್ಡಬಳ್ಳಾಪುರದ ದೇವಾಲಯಗಳ ಸ್ವಚ್ಛತಾ ಸಮಿತಿಯ ವತಿಯಿಂದ ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಇರುವಂತಹ ತೂಬಗೆರೆ ಹೋಬಳಿಯ ಗುಂಡಸಂದ್ರ ಎಂಬ ಗ್ರಾಮದಲ್ಲಿರುವಂತಹ ಕೊಂಡಸಂದ್ರ ಕೊಂಡಸಂದ್ರ ಎಂಬಂತಹ ಗ್ರಾಮದಲ್ಲಿರುವಂತಹ ಶ್ರೀ ಪುರಾತನವಾದಂತಹ ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇರುವಂತಹ ಶ್ರೀ ಕಾಶಿ ವಿಶ್ವನಾಥನ ದೇವಾಲಯದಲ್ಲಿ ನಾವಿವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಕೊಂಡಸಂದ್ರ ಕೊಂಡ ಕೊಂಡಸಂದ್ರ
ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸುಮಾರು ಎಲ್ಲ ಪತ್ರಕರ್ತರು, ಹಿಂದೂ ನಾಗರಿಕರು, ಹಿಂದೂ ಕಾರ್ಯಕರ್ತರು ಮತ್ತು ಎಲ್ಲ ತೂಪ್ ತೂಬಗೆರೆ ನಾಗರಿಕರು ಜೊತೆಗೆ ದೊಡ್ಡಬಳ್ಳಾಪುರದ ಸ್ವಯಂ ಸೇವಕರು ಕೂಡ ಇಲ್ಲಿ ಬಂದು ಇವತ್ತು ಈ ಕಲ್ಯಾಣಿಯನ್ನ ಸ್ವಚ್ಛತೆ ಮಾಡ್ತಾ ಇದ್ದೇವೆ. ಉದ್ದೇಶ, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಸುಮಾರು ದೇವಾಲಯಗಳು, ಪುರಾತನವಾಗಿರುವಂತಹ ದೇವಾಲಯಗಳು ನಮ್ಮ ದೊಡ್ಡಬಳ್ಳಾಪುರದಲ್ಲಿದೆ. ಅದರ ಜೊತೆಯಲ್ಲಿ ಕಲ್ಯಾಣಿಗಳಿದೆ. ಈ ಕಲ್ಯಾಣಿಗಳ ಸ್ವಚ್ಛತೆ ಆಗಬೇಕಾಗಿದೆ. ಈ ಕಲ್ಯಾಣಿಗಳ ಸ್ವಚ್ಛತೆ ಮಾಡೋದ್ರಿಂದ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ. ಇವತ್ತು ಅಂತರ್ಜಲ ತುಂಬಾ ಕೆಳ ಕೆಳಮಟ್ಟಕ್ಕೆ ಕುಸಿತಾ ಇದೆ, ಬೋರ್ಗಳು ಹಾಕ್ತಾ ಇದ್ದಾರೆ. ಹೀಗಾಗಿ ಅಂತರ್ಜಲವನ್ನ ಅಭಿವೃದ್ಧಿ ಪಡಿಸುವ ಒಂದು ಉದ್ದೇಶದಿಂದ ಮತ್ತು ಕಲ್ಯಾಣಿಗಳ ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕು. ನಮ್ಮ.